Hello friends, ಇದು ನನ್ನ ಹೊಸ channel Hoshika Kannada vlogs. Please subscribe ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಪ್ರೋಟೀನ್ ಚಟ್ನಿ ಪುಡಿ ಮಾಡಿದ್ದೀನಿ ಇವತ್ತಿನ ಸ್ಪೆಷಲ್. ಇದಕ್ಕೇನೇನು ಸಾಮಗ್ರಿಗಳು ಬೇಕಂತ ನೋಡ್ಕೊಂಬರೋಣ ಬನ್ನಿ. ಕರಿಬೇವು ತೊಗೊಂಡಿದ್ದೀನಿ, ಕಲ್ಲಂಗಡಿ ಬೀಜ 100 ಗ್ರಾಮ್, ಶೇಂಗಾ ಬೀಜ 100 ಗ್ರಾಮ್, ಮಖನ, ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ ಎಲ್ಲ 100-100 ಗ್ರಾಮ್ ತೊಗೊಂಡಿದ್ದೀನಿ. ಅಗಸೆ ಬೀಜ ಒಂದು 50 ಗ್ರಾಮಷ್ಟು, ಬೆಳ್ಳುಳ್ಳಿ, ಅರಿಶಿಣ, ಉಪ್ಪು ರುಚಿಗೆ ತಕ್ಕಷ್ಟು, ಖಾರದ ಪುಡಿ, ಬೆಲ್ಲ. ಇವಾಗ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಎಲ್ಲದನ್ನು ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಹಸಿ ಹಸಿ ಇದ್ದರೆ ಅದು ಚಟ್ನಿ ಪುಡಿ ಕೆಟ್ಟೋಗ್ಬಿಡುತ್ತೆ ಇಲ್ಲಾಂದರೆ. ಶೇಂಗಾ ಬೀಜ ಆಗಿದೆ. ಈಗ ಕುಂಬಳಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಅದು ಚಟಪಟ ಅನ್ನೋ ತನಕ ಹುರ್ಕೊಳ್ಳೋಣ. ಇದು ಕೂಡ ಆಗಿದೆ. ಇವಾಗ ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್, ಇದು ಕೂಡ ಆಗಿದೆ. ಕಲ್ಲಂಗಡಿ ಬೀಜ, ಇದು ಕೂಡ ಅಷ್ಟೇ ಚೆನ್ನಾಗಿ ರೋಸ್ಟ್ ಆಗಬೇಕು. ಮಕ್ಕನ ಇದು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಮುಟ್ಟಿದ ತಕ್ಷಣ ಪೌಡ್ರ್ ಆಗೋ ತನಕ ಹುರ್ಕೊಳ್ಳೋಣ ಇದನ್ನು. ಅಗಸೆ ಬೀಜ ಹೆಲ್ತಿಗೂ ಕೂಡ ಒಳ್ಳೆಯದು. ಡ್ರೈ ಫ್ರೂಟ್ಸ್ ಯಾರ್ಯಾರು ತಿನ್ನಲ್ಲೋ ಅವರಿಗೆಲ್ಲ ಒಳ್ಳೆಯದು ಮಾಡಿಕೊಡಿ. ಇವನ್ ಮಕ್ಕಳಿಗೂ ತುಂಬ ಒಳ್ಳೆಯದು. ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಕರಿಬೇವು ಇದು ಒಂದು ಅರ್ಧ ಕಟ್ಟಷ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದಿದ್ದೀನಿ ಕೂಡ. ಇವಾಗ ರೋಸ್ಟ್ ಮಾಡ್ಕೊಳ್ಳೋಣ ಇದು ಕೂಡ. ಬೆಳ್ಳುಳ್ಳಿ, ಉಪ್ಪು, ಅರಿಶಿನದ ಪುಡಿ, ಬೆಲ್ಲ ಅಚ್ಚ ಖಾರದ ಪುಡಿ. ಇದನ್ನಿಷ್ಟನ್ನು ಮಿಕ್ಸಿಗೆ ಹಾಕೊಳ್ಳೋಣ. ನಾನಿಲ್ಲಿ ಆಲ್ರೆಡಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನಾನು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೋತಿದ್ದೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಆರಾಮಾಗಿ ಕೊಡ್ಬೋದು ಚಟ್ನಿ ಪುಡಿನ. ಹೆಲ್ತಿಯಾಗಿದೆ ಕೂಡ. ಒಂದು ಸರಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching.